ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಾಡ್ತಿರೋ ವಿಡಿಯೋ ನಮ್ಮ ನಿಮ್ಮ ರಾಘವೇಂದ್ರ ಸ್ವಾಮಿಗಳಿರುವ ಮಂತ್ರಾಲಯಕ್ಕೆ ಬಂದಿದ್ದೇವೆ.
ಗುರು ಪ್ರೀತಿಯ.
ಮಂತ್ರಾಲಯವೆಂದರೆ ಒಂದು ಶಕ್ತಿ, ನೆಮ್ಮದಿ ಇರುವ ಜಾಗ, ಎಲ್ಲರಿಗೂ ಶಾಂತಿ ನೆಮ್ಮದಿ. ಈಗ ಸಮಯ ಬಂದ್ಬಿಟ್ಟು ರಾತ್ರಿ 8:30 ಗಂಟೆ ಆಗಿದೆ. ರಾಯರ ದರ್ಶನ ಬೆಳಗ್ಗೆ ನದಿ ಕಡೆಯದು ಹೋಗಿ ಜಳಕ ಮಾಡಿ ರಾಯರ ದರ್ಶನ ಪಡೆಯೋಣ. ಅಲ್ಲಿ ನೋಡ್ರಿ, ಶ್ರೀ ಗುರು ರಾಘವೇಂದ್ರಾಯ. ಮಸ್ತ್ ಆಗೈತೆ ಜಾಗ ಎಲ್ಲ ನೋಡ್ರಿ, ಭಾರಿ ಕಾಣ್ತದ. ಎಲ್ಲರೂ ಒಂದ್ಸಲ ಮಂತ್ರಾಲಯಕ್ಕೆ ಬನ್ನಿ. ಚಂದ್ರಾಮ್ ನೋಡ್ರಿ ಹೆಂಗೆ ಕಾಣ್ತದ ಅಲ್ಲ ರಾತ್ರಿ. ಇದು ದಾಸೋಹಕ್ಕೆ ಹೋಗೋ ದಾರಿ ರೀ. ದಾಸೋಹ ಬೆಳಗ್ಗೆ 11ರಿಂದ 8 ಗಂಟೆ ತನಕ ಇರ್ತದ. ಇದು ಮಂತ್ರಾಲಯ ಗುಡಿ ರೀ. ಒಳಗೆ ಹೋಗ್ಬೇಕಾದ ಇನ್ನ ಬೆಳಗ್ಗೆ ಹೋಗ್ಬೇಕದು. ಈ ನದಿ ಕಡೆ ಹೋಗ್ಬೇಕು, ನೋಡೋಣ ಬರ್ರಿ ನದಿ ಕಡೆ ಹೆಂಗಿರ್ತದೆ ಜಾಗ. ಮಂತ್ರಾಲಯದಾಗ ರೂಮ್ ರೇಟ್ ಒಂದು ಕಮ್ಮಿ ಇದ್ರೆ ಮಸ್ತ್ ಆಗ್ತದೆ ರೀ. ನಾವು ಕೇಳಿದವ್ರಿ ಎಲ್ಲ 1500, 1000, 2000 ತನಕ ಅವ ರೀ. ಬಟ್ ಏನೋ 100 ರೂಪಾಯ್ದೊಂದು ರೂಮ್ ಇದ್ದವು, ಅವು ಕೇಳಿದೆವು ಫುಲ್ ಆಗ್ಯಾವ್ರಿ ಎಲ್ಲ ಕಡೆ. ಇದು ರೋಡ್ ನದಿ ಕಡೆ ಹೋಗ್ತಾವ ನೋಡ್ರಿ. ಇದು ನದಿ ಕಡೆ ಹೋಗ ನೋಡ್ರಿ ಹೆಂಗದ. ಇಲ್ಲೆಲ್ಲ ಟೆಂಗ ಅವು ಮಾರ್ತಾರೆ ರೀ. ಆದರೆ ಈಗ ಒಂದೊಂದು ಮುಚ್ಚವ್ರಿ, ಕೆಲವೊಂದು ತೆಗೆದವು ಅಷ್ಟೇ. ಟೆಂಗ ಇವು ಶಾಲ ಫುಲ್ ಕತ್ತಲಾಗ್ಯದ ಆ ಕಡೆ ಅಂತೂ. ಈ ಕಡೆ ನೋಡ್ರಿ, ಈ ಕಡೆ ಎಲ್ಲ ಕ್ಲೋಸ್ ಆಗ್ಯದ ದುಕಾನ್ಗಳೆಲ್ಲ. ಎಷ್ಟು 9:30 ಗಂಟೆ ಆಗೈತೆ ರೀ ಈಗ ಟೈಮ. ನೋಡ್ರಿ ಫುಲ್ ಕತ್ಲ, ನದಿ ಕಡೆ ಅಂತ ಫುಲ್ ಕತ್ಲ, ಏನು ಭೀ ಕಾಣಲ್ಲ. ಇದು ಶಿವನ ಗುಡಿ ಅದ ರೀ, ಇದು ಲಿಂಗ ಅದರ ಒಳಗೆ. ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ನೋಡ್ರಿ ನದಿ ಅಂತ ಏನು ಕಾಣಲ್ಲ ಇದು ಒಟ್ಟು. ಅದಕ್ಕೆ ಹೊಳ್ಳಿ ಹೊಂಟೀವಿ ರೀ. ನೋಡಮ್ಮ ನೈಟ್ ಇಲ್ಲೇ ಮಕ್ಕೊಂಡು ಈಗ ಬೆಳಗ್ಗೆ ತೋರಿಸ್ತೀವಿ ನದಿ ಕಡೆ ನಿಮಗೆ ಹೋಗಿ. ಸ್ನಾನ ಅದು ಮಾಡಿ ದೇವ್ರ ದರ್ಶನ ಮಾಡಮ್ರಿ. ಇದು ಅಂತೂ ನೋಡೋಕೆ ಮಸ್ತ್ ಅದ ರೀ. ಗೋಡೆ ಮೇಲೆಲ್ಲ ಚಿತ್ರ ಭಾರಿ ಇಳ್ಸ್ಯಾರ ರೀ, ಮಸ್ತ್ ಅದ ರೀ ನೋಡೋಕೆ. ಟೈಮ್ ನೋಡ್ರಿ 10 ಆಗ್ಯದ, 10ಕ್ಕೆ ಹೆಂಗಿರ್ತದ. ಒಳಗೆ ಕ್ಲೋಸ್ ಆಗ್ಯದ, ಬಂದ್ ಮಾಡ್ಯಾರ ಗೇಟ.
ಕೆಲವು ಜನಗಳೆಲ್ಲ ಇಲ್ಲೇ ಮಕ್ಕೊಂಡಾರ್ರಿ. ಇದು ನೋಡ್ರಿ ಬೆಳಗ್ಗೆ 5 ಆಗ್ಯದ. ಈಗ ಸೀದಾ ನದಿ ಕಡೆ ಹೊಂಟು ಜಳಕ ಮಾಡಿ ಸೀದಾ ದೇವ್ರ ದರ್ಶನ ಮಾಡಮ್ರಿ. ನೋಡ್ರಿ ನದಿ ಕಡೆ.
ಫ್ರೀ ಕೊಡೋದು ಸ್ನಾನ ಮಾಡಿ ಅಲ್ಲಿ ಕೊಟ್ಕೊಡಿ, ದುಡ್ಡೇನಿಲ್ಲ.
ಎಲ್ಲರೂ ಆಲ್ರೆಡಿ ಸ್ನಾನ ಮಾಡಿ ಹೊಂಟಾರ್ರಿ. ನಾವು ಹೊಂಟು, ಬಟ್ ಇದು ಜಗ್ ಕೊಡ್ಲಿಕ್ಕೆ ಹೊಂಟ್ರ ಒಬ್ಬರು ಮನುಷ್ಯ. ಜಗ್ಗ ಫ್ರೀದಾಗ ಕೊಡ್ತಾರತ. ಬಟ್ ಅವ್ರ ದುಕಾನ್ದಾಗ ಏನೋ ಸ್ವಾಮಿನಿ ತೊಗೋಬೇಕ್ರಿ ನಾವು. ಈಗ ಬಂದೆ ನೋಡ್ರಿ ನದಿ ಕಡೆ. ಇಲ್ಲಂತೂ ಮಸ್ತ್ ಅವ್ರ ಹಕ್ಕಿಗಳಂತೂ ಬಕ್ಕುಳಿದ್ದು ರೀ. ನೋಡ್ರಿ ಹಕ್ಕಿಗಳು ಹೆಂಗೆ ಕಾಣ್ತಾವ ಲೈನ್. ಎಲ್ಲರದು ಸ್ನಾನ ಅಂತೂ ಐತಿ. ಈಗ ಈ ದೇವ್ರ ಗುಡಿ ಕಡೆ ಹೋಗಮ್ ನೋಡ್ರಿ. ಪೂಜೆ ಅಂತ ನಡೆದ ರೀ. ಬೆಳಗ್ಗೆ 5ಕ್ಕೆ ಪೂಜೆ ಚಾಲು ಆಗ್ತಿರಿ ಮಂತ್ರಾಲಯದಾಗ. ಇಲ್ಲಿ ನೋಡ್ರಿ ಫುಲ್ ಮಸ್ತ್ ಅದಾರ ಫೋಟೋ ಎಲ್ಲ. ನೋಡ್ರಿ ಒಳಗೆ ಹೋಗಂಬರ್ರಿ. ಪೂಜಾಯ ರಾಘವೇಂದ್ರಾಯ. ಒಂದ್ಸಲ ಊದ್ರಿ ಎಲ್ಲರೂ ನೋಡ್ರಿ, ಒಂದ್ಸಲ ಊದ್ರಿ ಚಲೋ. ನೋಡ್ರಿ ಒಳಗೆ ಹೋಗಂಬ್ರಿ. ತೆಂಗ ಆರತಿ ಅಲ್ಲಿ ಸಿಗ್ತಾವ್ರಿ. ಒಂಥರ ನೆಮ್ಮದಿ ಸಿಗ್ತೀರಿ ಮಂತ್ರಾಲಯಕ್ಕೆ ಬಂದ್ರೆ, ಖುಷಿ ಆಗ್ತದ, ಮನಸ್ಸಂತೂ ಹಗುರ ಆಗ್ತದ. ದರ್ಶನ ಐತ್ರಿ. ಇಲ್ಲಿದ್ದು ಹೊರಗೆ ಬಂದವ್ರು ಜಸ್ಟ್ ಈಗ. ಒಳಗೆ ಕ್ಯಾಮ್ರಾ ಇಲ್ರಿ, ಹಂಗೆ ವಿಡಿಯೋ ಮಾಡಿಲ್ಲ. ನೋಡ್ರಿ ಎಲ್ಲರೂ ದರ್ಶನ ಮಾಡಿ ಖುಷಿಲೇ ಹೊಂಟ್ರಿ ಎಲ್ಲರೂ. ಅಲ್ಲಿ ನೋಡ್ರಿ ಕಳಸ ತೋರಿಸ್ತೀನಿ ಅಂದಾರೆ. ಈಗ ಕಳಸ ನೋಡ್ರಿ ಅಲ್ಲಿ. ಈಗ
ಮಾಡ್ಕೋದಿಲ್ಲ.
ಅಲ್ಲಿ ಆರತಿ ಅದ ರೀ, ಎಲ್ಲರೂ ಶಮಳತ್ತಾರ.
ನಮ್ಮದು ದರ್ಶನ ಆಯ್ತು ರೀ, ಈಗ ಹೊರಗೆ ಹೋಗ್ಬೇಕು ನಾವು. ಇಲ್ಲಿ ಫೋಟೋಗಳಂತೂ ಮಸ್ತ್ ಅವ ರೀ, ನೋಡ್ರಿ ಒಂದ್ಸಲ ಎಲ್ಲ. ಹಾಗೆ ಇಲ್ಲಿ ಧ್ಯಾನನೂ ಮಾಡ್ಬೋದು ಆರಾಮ್ ಶಾಂತಾಗಿ. ನೋಡ್ರಿ ಒಂದ್ಸಲ, ಇನ್ನೊಂದ್ಸಲ ನೋಡ್ರಿ ದೇವರಿಗೆ ಗುಡಿ ನೋಡ್ರಿ ಒಂದ್ಸಲ. ನೋಡ್ರಿ ಅಲ್ಲಿ ಕಳಸ ನೋಡ್ರಿ ಒಂದ್ಸಲ. ಎಲ್ಲರೂ ನಮಸ್ಕಾರ ಮಾಡ್ರಿ ಅಲ್ಲಿದೆ. ಈಗ ಬಂದೇವ್ರಿ ಜಸ್ಟ್ ಹೊರಗೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೊರಗೆ ಹೊಂಟೀವ್ರಿ, ಅಲ್ಲಿ ಪ್ರಸಾದ ಸಿಗ್ತದೆ ನೋಡ್ರಿ. ಇನ್ನೊಂದ್ಸಲ ನೋಡ್ರಿ ಮಂತ್ರಾಲಯ ಬೆಳಗ್ಗೆ ಹೆಂಗಿರ್ತದ. ಆಯ್ತಾ, ಹೊರಗೆ ಹೊಂಟವ್ರಿ. ಈಗ ಆಟೋ ಹಿಡಿಬೇಕು, ಆಟೋ ಹಿಡಿದು ನೋಡ್ರಿ. ಆಕಳುಗಳು ಸಹ ನೋಡ್ರಿ ಮಸ್ತ. ಇವು ಭಾಳ ಇಷ್ಟ ಅದ ನಮಗೆ. ಒಟ್ಟು ದಾರಿನೇ ಬಿಡಲ್ಲ ಈಗ ನಮಗೆ ಅಲ್ಲಿ. ಆಯ್ತು, ಮಂತ್ರಾಲಯ ಸ್ಟೇಷನ್ ಕಡೆ ಹೊಂಟೇವ್ರಿ. ಮಂತ್ರಾಲಯ ಸ್ಟೇಷನ್ ಬತ್ ನೋಡ್ರಿ ಇಲ್ಲಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.